ನಮಸ್ಕಾರ, ನಾವು ಇಲ್ಲಿ ಎಸ್ ಎಚ್ ಜಿ ಪ್ರೊಫೈಲ್ ಮಾಡೋದನ್ನು ನೋಡೋಣ. ಎಸ್ ಎಚ್ ಜಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಗ್ರಾಮ ಪಂಚಾಯತ್ ಮತ್ತು ವಿಲೇಜ್ ಕಾಣಿಸ್ತಾ ಇದೆ. ಗ್ರಾಮ ಪಂಚಾಯತನ್ನು ಆಯ್ಕೆ ಮಾಡಬೇಕು, ಹಾಗೆ ವಿಲೇಜನ್ನು ಆಯ್ಕೆ ಮಾಡಬೇಕು. ನಮ್ಮ ಐ ಡಿಗೆ ಎಷ್ಟು ಗ್ರಾಮ ಪಂಚಾಯತನ್ನು ಮ್ಯಾಪ್ ಮಾಡಿರ್ತಾರೋ ಅಷ್ಟು ಗ್ರಾಮ ಪಂಚಾಯತ್ಗಳನ್ನು ನಾವು ಇಲ್ಲಿ ಕಾಣ್ಬೋದು. ಇನ್ನು ಕೆಳಗೆ ಆ್ಯಕ್ಟಿವ್ ಎಸ್ ಎಚ್ ಜಿಗಳು, ಇವೆಲ್ಲವೂ ಆ್ಯಕ್ಟಿವ್ ಎಸ್ ಎಚ್ ಜಿಗಳಾಗಿದ್ದಾವೆ. ಹದಿಮೂರು ಎಸ್ ಎಚ್ ಜಿ ಆ್ಯಕ್ಟಿವ್ ಆಗಿದ್ದಾವೆ. ಇನ್ಆ್ಯಕ್ಟಿವ್ ಎಸ್ ಎಚ್ ಜಿಯಲ್ಲಿ ಮೂರು ಇದೆ. ಹಾಗೆ ಪೆಂಡಿಂಗ್ ಫಾರ್ ಅಪ್ರೂವಲಲ್ಲಿ ಇಲ್ಲಿ ಝೀರೋ ಇದೆ. ನಾವು ಲೋ LokOS ಆ್ಯಪ್ನಲ್ಲಿ ಎಸ್ ಎಚ್ ಜಿಗಳನ್ನು ಆ್ಯಡ್ ಮಾಡಿದರೆ ಅವು ಪೆಂಡಿಂಗ್ ಫಾರ್ ಅಪ್ರೂವಲಲ್ಲಿ ನಮಗೆ ಕಾಣಿಸ್ತವೆ. ಅವು ಬಿ ಪಿ ಎಮ್ ಲಾಗಿನ್ನಲ್ಲಿ ಅಪ್ರೂವ್ ಆಗೋವರೆಗೂ ಪೆಂಡಿಂಗ್ ಫಾರ್ ಅಪ್ರೂವಲಲ್ಲಿ ನಮಗೆ ಕಾಣಿಸ್ತವೆ. ಆ್ಯಕ್ಟಿವ್ ಎಸ್ ಎಚ್ ಜಿಗೆ ಬರೋಣ. ಇಲ್ಲಿ ಹದಿಮೂರು ಎಸ್ ಎಚ್ ಜಿಗಳು ಪ್ರೊಫೈಲ್ಗಳು ಕಂಪ್ಲೀಟ್ ಆಗಿದ್ದಾವೆ. ಈಗ ಆರತಿ ಮಹಿಳಾ ಎಸ್ ಎಚ್ ಜಿಯ ಪ್ರೊಫೈಲನ್ನು ನಾವು ಹೇಗೆ ಮಾಡೋದು ನೋಡೋಣ. ಇಲ್ಲಿ ಎಸ್ ಎಚ್ ಜಿ ಹೆಸರು, group I D, formation date, ಹಾಗೆ ಮೆಂಬರ್ಸ್, ಅದರಲ್ಲಿ ಎಷ್ಟು ಆ್ಯಕ್ಟಿವ್ ಮೆಂಬರ್ಸ್ ಇದ್ದಾರೆ ಅಷ್ಟು ಮೆಂಬರ್ಸನ್ನು ನಾವು ಇದರಲ್ಲಿ ಕಾಣ್ಬೋದು. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಸ್ ಮೊದಲಿಗೆ ಎಸ್ ಎಚ್ ಜಿ ಪ್ರೊಫೈಲ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಎಸ್ ಎಚ್ ಜಿ ಪ್ರೊಫೈಲನ್ನು ಕಾಣ್ಬೋದು. ಸಮ್ಮರಿ, ಆ ಎಸ್ ಎಚ್ ಜಿನಲ್ಲಿ ಏನೇನು ಎಂಟ್ರಿ ಮಾಡಿದ್ದೇವೆ ಅವೆಲ್ಲವೂ ಕೂಡ ಇಲ್ಲಿ ಸಮ್ಮರಿಯಲ್ಲಿ ನಾವು ಕಾಣ್ತೀವಿ. ಬೇಸಿಕ್ ಪ್ರೊಫೈಲ್ ಇರ್ಬೋದು, ಬೇಸಿಕ್ ಡೀಟೇಲ್ಸ್ ಇರ್ಬೋದು, ಮೊಬೈಲ್ ಡೀಟೇಲ್ಸ್ ಇರ್ಬೋದು, ಅಡ್ರೆಸ್, ಬ್ಯಾಂಕ್ ಡೀಟೇಲ್ಸ್, ಅದರ್ I D, ಇವೆಲ್ಲವೂ ನಾವು ಸಮ್ಮರಿಯಲ್ಲಿ ಕಾಣ್ತೀವಿ. ಹಾಗೆ view upload status, review and upload data. View upload ಸ್ಟೇಟಸಲ್ಲಿ ನಾವು ಎಸ್ ಎಚ್ ಜಿ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಿದ ನಂತರ ಅಪ್ಲೋಡ್ ಮಾಡಿ ವ್ಯೂ ಅಪ್ಲೋಡ್ ಸ್ಟೇಟಸ್ ನೋಡಿದಾಗ ನಮಗೆ ಎಸ್ ಎಚ್ ಜಿ ಅಪ್ಲೋಡ್ ಆಗಿದೆಯೋ ಇಲ್ಲವೋ ಅಂತ ಇಲ್ಲಿ ಗೊತ್ತಾಗುತ್ತೆ. ರಿವ್ಯೂ ಆ್ಯಂಡ್ ಅಪ್ಲೋಡಲ್ಲಿ ಎಸ್ ಎಚ್ ಜಿ ಪ್ರೊಫೈಲ್ ಆದ ನಂತರ ನಾವು ಅಪ್ಲೋಡ್ ಮಾಡಲು ಈ ಆಪ್ಷನನ್ನು ಯೂಸ್ ಮಾಡ್ತೀವಿ. ಡೌನ್ಲೋಡ್ ಡಾಟಾ, ಆ ಎಸ್ ಎಚ್ ಜಿಯ ಪೂರ್ತಿ ಮಾಹಿತಿಯನ್ನು ನಾವು ಡೌನ್ಲೋಡ್ ಮಾಡಲು ಅಥವಾ ಎಸ್ ಎಚ್ ಜಿಯ ಪೂರ್ತಿ ಮಾಹಿತಿಯನ್ನು ಡೌನ್ಲೋಡ್ ಮಾಡಲು ನಾವು ಡೌನ್ಲೋಡ್ ಡಾಟಾನ ಕೊಡ್ತೀವಿ. ರಿಫ್ರೆಶ್ ಡಾಟಾ, ಎಸ್ ಎಚ್ ಜಿಯನ್ನು ರಿಫ್ರೆಶ್ ಮಾಡಲು ಯೂಸ್ ಮಾಡ್ತೇವೆ. ಹಾಗೆ ಇನ್ಯಾಕ್ಟಿವ್, ಆ ಎಸ್ ಎಚ್ ಜಿನ ನಾವು ಇನ್ಯಾಕ್ಟಿವ್ ಮಾಡಬೇಕಂದ್ರೆ ನಾವು ಇನ್ಯಾಕ್ಟಿವ್ ಮೇಲೆ ಕ್ಲಿಕ್ ಮಾಡಿ ಎಸ್ ಎಚ್ ಜಿಯನ್ನು ಇನ್ಯಾಕ್ಟಿವ್ ಮಾಡ್ತೀವಿ. ಹಾಗೆ ಎಸ್ ಎಚ್ ಜಿಯನ್ನು ಡಿಲೀಟ್ ಮಾಡಬೇಕು ಅಂದರೆ ಡಿಲೀಟ್ ಎಸ್ ಎಚ್ ಜಿ ಕೊಟ್ಟಾಗ ಎಸ್ ಎಚ್ ಜಿ ಡಿಲೀಟ್ ಆಗುತ್ತೆ. ಇಷ್ಟು ನಾವು ಎಸ್ ಎಚ್ ಜಿ ಪ್ರೊಫೈಲ್ನಲ್ಲಿ ನೋಡ್ಬೋದು. ಎಸ್ ಎಚ್ ಜಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಬೇಸಿಕ್ ಡೀಟೇಲ್ಸ್ ಕಾಣಿಸುತ್ತೆ, ಬ್ಯಾಂಕ್ ಡೀಟೇಲ್ಸ್ ಎಂಟ್ರಿ ಮಾಡೋದು ಕಾಣಿಸುತ್ತೆ. ಧನ್ಯವಾದ.